ಒಂದು ಯೋಗ ಅನ್ನೋದು ಬರುತ್ತೆ, ಒಂದು ಅದೃಷ್ಟ ಅನ್ನೋದು ಬರುತ್ತೆ, ಅದು ಮೂರು ಸಲ ಬಂದೇ ಬರುತ್ತೆ ಒಬ್ರಿಗೆ ಅಂತ. ಬಟ್ ನಮಗೆ ಆಲ್ರೆಡಿ ಇಷ್ಟು ಒಂದು ಮೂವತ್ತೈದು ಆಗೋಯ್ತು, ಇನ್ನು ನನಗೆ ಆ ಥರದ್ದೊಂದು ಕೊಟ್ಟೇ ಇಲ್ವಲ್ಲ ದೇವರು. ನಾನೇ ಹೋಗ್ಬೇಕು, ಹೋಗೋಣ ಬಿಗ್ ಬಾಸ್ ಕರಿ ಅನ್ಕೋತೀನಿ, ಬಟ್ ಕರಿತಾ ಇಲ್ವೇ, ಯಾಕೆ ಕರಿತಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ಈಗ ನಾವು ಹೆಂಗಾಗ್ಬಿಟ್ಟಿದೀವಿ, ಊರಿಗೆ ಹೋಗಕ್ಕೆ ಆಗೋದೇ ಇಲ್ಲ. ಇಷ್ಟೆಲ್ಲ ಸಿನಿಮಾ ಮಾಡ್ಬಿಟ್ಟು, ಇಷ್ಟೆಲ್ಲ ಸೀರಿಯಲ್ ಮಾಡ್ಬಿಟ್ಟು ಹೆಂಗ್ ಇವ್ನು ಊರಿಗೆ ಬಂದು ಸೇರ್ಕೊಂಡ ಅನ್ನಂಗೆ ಆಗ್ಬಾರ್ದಲ್ಲ. ಅಕೌಂಟಲ್ಲಿ ಬ್ಯಾಲೆನ್ಸ್ ಜೀರೋ, ಒಂದು ಎರಡು ಮೂರು ತಿಂಗಳು, ಒಂದು ನಾಲ್ಕೈದು ತಿಂಗಳು ಕೆಲಸಗಳಿಲ್ಲ, ಶೂಟಿಂಗ್ಗಳಿಲ್ಲ. ಇತ್ತಾಗ ನಾನು ಹೀರೋ ಆಗ್ಬಿಟ್ಟಿದ್ದೀನಿ, ಬೇರೆ ಕರೀತಾ ಇಲ್ಲ. ಈಗ ಚಿಕ್ಕಣ್ಣಂಗೆ ಅಧ್ಯಕ್ಷ ಬಂತು, ಗಣೇಶ್ ಅವ್ರಿಗೆ ಮುಂಗಾರು ಮಳೆ ಬಂತು, ಅದಕ್ಕೆ ಮುಂದೆ ಅವರು ಕಷ್ಟಪಟ್ಟಿದ್ದಾರೆ, ಅದೇ ಥರ ನಾವು ಕಷ್ಟಪಟ್ಟಿದ್ದೀವಿ. ಸೊ ಈಗ ಆರಾಮ್ ಸೆಟ್ಲ್ ಆಗಿದೆ, ನಾವು ಸೆಟ್ಲ್ ಆಗ್ಬೇಕಷ್ಟೇ ಈಗ. ಹಂಗೆ ಅದೊಂದು ತುಂಬ ಕಷ್ಟದ ನೆನಪು. ಬಟ್ ಇನ್ನೂ ನಮ್ಗೆ ಆ ಥರದ್ದೊಂದು ಬ್ರೇಕ್ ಅನ್ನೋದು, ಒಂದು ಒಂದೇನೋ ಅದೃಷ್ಟ ಅನ್ನೋದು, ಆ ಥರದ್ದೊಂದು ಆಟ ಆಗೇ ಇಲ್ಲ ನನ್ನ ಲೈಫಲ್ಲಿ ಆಗೇ ಇಲ್ಲ.
ಕೆಂಪೇಗೌಡ ಅನ್ನೋದೊಂದು ಹೆಸರು ಇದೆಯಲ್ಲ, ಅದೊಂದು ಗತ್ತು ಸರ್. ಪ್ರತಿಯೊಬ್ಬ ಮನುಷ್ಯಂಗೂ, ಯಾವುದೇ ಮನುಷ್ಯ ಆಗಿರ್ತಾರೆ ಸರ್, ಬರೀ ಆರ್ಟಿಸ್ಟ್ ಅಂತ ಹೇಳ್ತಾರೆ, ನನಗಾಗಿರ್ಬೋದು, ನಿಮಗಾಗಿರ್ಬೋದು, ಯಾರಿಗಾಗಿರ್ಬೋದು, ಒಂದು ಸಲ ಬ್ಯಾಡ್ ಟೈಮ್ ಅಂತ ಒಂದು ಬರುತ್ತೆ ಸರ್. ಆವಾಗ ಜೇಬು ಖಾಲಿ ಆಗುತ್ತೆ, ಊಟ ಸಿಗಲ್ಲ, ಕೇಳ್ಕೊಂಡ ಟೈಮಲ್ಲಿ ಹೊಟ್ಟೆ ಹಸ್ಕೊಂಡು ಓಡಾಡ್ತಾ ಇರ್ತೀವಿ.
ಹೌದು.
ಆ ಥರದ್ದು ಏನಾದ್ರು ಒಂದು ಸಿಚುವೇಶನ್ ಆಗಿದೆ ಸರ್ ಲೈಫಲ್ಲಿ?
ಆಗಿದೆ ಸರ್, ತುಂಬ ಸಲ ಆಗಿದೆ. ಈಗ ನಾನು ಡ್ರಾಮಾ ಎಲ್ಲ ಮಾಡ್ತಿದ್ದಾಗ, ಸೀರಿಯಲ್ ಎಲ್ಲ ಮಾಡಿದಾಗ, ಒಂದಿಷ್ಟು ಸೀರಿಯಲ್ಲು ಮಾಡಾದ್ಮೇಲೂ ನಾವು ನಾವೇನು ಮಾಡ್ಬಿಟ್ವಿ ಗೊತ್ತಾ ಸರ್, ನಾವು ಸಿನಿಮಾ ಇಂಡಸ್ಟ್ರಿಲಿ ದುಡ್ದಿದ್ದನ್ನು ಒಂದಷ್ಟನ್ನು ಊರಲ್ಲಿ ಒಂದಿಷ್ಟು ಜಮೀನು ಮೇಲೆ, ಊರಲ್ಲಿ ಅಣ್ಣ ಊರಲ್ಲಿದ್ದಾರೆ ಅಂತ ಬೋರ್ ಹಾಕ್ಸೋದಿರ್ಬೋದು, ಅಪ್ಪ ಅಮ್ಮನ ನೋಡ್ಕೊಳ್ಳೋದಿರ್ಬೋದು, ಸಾಲಗಳು ತೀರ್ಸೋದಾಗ್ಬೋದು. ಈ ಸಾಲ ಹೊತ್ಕೊಂಡೇ ನಾವು ಬೆಂಗಳೂರಿಗೆ ಬಂದಿದ್ದು. ಇದನ್ನೆಲ್ಲ ತೀರಿಸಿ ಎಲ್ಲನೂ ಅಲ್ಲಿ ಮಾಡಿದಾಗ ನಮಗೆ ಅಂತ ನಾವೇನು ಕೂಡಿಟ್ಕೊಳ್ಳಿಲ್ಲ ಸರ್. ನನ್ನ ಮೈಂಡಲ್ಲಿ ಇದ್ದಿದ್ದು ನಮಗೇನು, ನಾವು ಊರಲ್ಲಿ ಇರ್ತೀವಿ, ಊರಿಗೆ ಹೋಗ್ತೀವಿ, ಯಾವತ್ತಿದ್ರೂ ಊರಲ್ಲಿ ಇರ್ತೀವಿ ಅಂತ. ಈಗ ನಾವು ಹೆಂಗಾಗ್ಬಿಟ್ಟಿದ್ದೀವಿ, ಊರಿಗೆ ಹೋಗೋಕ್ಕಾಗೋದೇ ಇಲ್ಲ. ಇಷ್ಟೆಲ್ಲ ಸಿನಿಮಾ ಮಾಡ್ಬಿಟ್ಟು, ಇಷ್ಟೆಲ್ಲ ಸೀರಿಯಲ್ ಮಾಡ್ಬಿಟ್ಟು ಹೆಂಗುರು ಇವ್ನು ಊರಿಗೆ ಬಂದು ಸೇರ್ಕೊಂಡ ಅನ್ನಂಗೆ ಆಗ್ಬಾರ್ದಲ್ಲ. ಸೊ ಅಂಥದ್ದೊಂದು ದಿನ ಆಗಿತ್ತು ಸರ್, ಒಂದು ಐದಾರು ವರ್ಷದ ಹಿಂದೆ. ಏನೂ ಇಲ್ಲ, ಏನು ಎಲ್ಲನೂ ಎಷ್ಟು ದುಡಿದ್ರೂ ಏನೂ ಇಲ್ವಲ್ಲ, ಏನಿದು ಅಂತ. ಅಕೌಂಟಲ್ಲಿ ಬ್ಯಾಲೆನ್ಸ್ ಜೀರೋ, ಒಂದು ಎರಡು ಮೂರು ತಿಂಗಳು, ಒಂದು ನಾಲ್ಕೈದು ತಿಂಗಳು ಕೆಲಸಗಳಿಲ್ಲ, ಶೂಟಿಂಗ್ಗಳಿಲ್ಲ. ಇತ್ತಾಗ ನಾನು ಹೀರೋ ಆಗ್ಬಿಟ್ಟಿದ್ದೀನಿ, ಬೇರೆಯವ್ರು ಕರೀತಾ ಇಲ್ಲ, ಇತ್ತಾಗ ದುಡ್ಡುಗಳಿಲ್ಲ. ಆಮೇಲೆ ನಾನು ಯಾರನ್ನೂ ಕೇಳೋಕ್ಕಾಗಲ್ಲ. ಕೇಳಿದ್ರೆ ಏನಾಗುತ್ತೆ, ನಾನು ಇದು ಇವತ್ತವರೆಗೂ ಯಾರನ್ನೂ ದುಡ್ಡನ್ನ ಕೇಳೋಕ್ಕೆ ಹೋಗಲ್ಲ. ಕೇಳಿದ್ರೆ ಏನಾಗ್ಬಿಡುತ್ತೆ, ಫ್ರೆಂಡ್ ಸರ್ಕಲಲ್ಲಿ, ಓ ಕೆಂಪೇಗೌಡ್ರಿಗೇನೋ ತುಂಬ ಕಷ್ಟ ಇರ್ಬೋದೇನೋ ನೋಡಿ, ಐನೂರು ಸಾವಿರಗಳು ಕೇಳ್ತಾರೆ, ಹಿಂಗೆಲ್ಲ ಆಗ್ಬಿಡುತ್ತೆ. ನಾನು ಯಾರನ್ನೂ ದುಡ್ಡೇ ಕೇಳೋದನ್ನಲ್ಲ ಇದುವರೆಗೂ. ಇಂಥದ್ದನ್ನು ನಾನು ಅನುಭವಿಸಿದ್ದೀನಿ. ಹಿಂಗೆ ದುಡ್ಡಿಲ್ಲಲ್ಲ ಹಿಂಗೆ ಇದು ಅಂತ. ಆ ಟೈಮಲ್ಲಿ ನಾನು ಎಷ್ಟೋ ಸಲ ಸುಮ್ಮನೆ ನಾನು ವರ್ಕ್ ಮಾಡ್ತಿದ್ದ ಬಾರ್ ಹತ್ರ ಹೋಗಿ ಮಾತಾಡಿಸ್ಕೊಂಡು ಅಲ್ಲಿ ಊಟ ಮಾಡ್ಕೊಂಡು ಬಂದಿದ್ದು ಇದೆ.
ಓಕೆ.
ಅಂದರೆ ಅಷ್ಟು ಪ್ರಾಬ್ಲಮ್ಗಳಾಗ್ಬಿಟ್ಟಿತ್ತು. ಒಂದು ಹತ್ತು ವರ್ಷದ ಹಿಂದೆ, ಮದುವೆ ಬಿಫೋರ್ ಇದು ಆ್ಯಕ್ಚುಲಿ ಆಗಿದ್ದು. ಮದುವೆ ಆದಮೇಲೆ ಏನಾಯಿತು, ನಾವು ನಮಗೂ ಅಂತ ಏನೋ ಒಂದು ಇದೆಯಪ್ಪ, ಒಂದು ಸಂಸಾರ ಇದೆ, ಒಂದು ನಮ್ಮದು ಒಂದಿದೆ, ಏನಾದರೂ ಮಾಡಬೇಕು, ನಮಗೆ ಅಂತ ಒಂದು ಇದು ಮಾಡ್ಕೊಬೇಕು ಅಂತೇಳಿ ಆಗ ಅಲ್ಲಿ ಇಲ್ಲಿ ಎರಡೂ ಮ್ಯಾನೇಜ್ ಮಾಡಿಕೊಂಡು ಮಾಡ್ಕೊಂಡು ಹೋದಾಗ ಒಂಚೂರು ಓಕೆ ಸೆಟಲ್ಡ್ ಅಂತ ಒಂಚೂರು ಒಂದು ಮನೇಲಿ ಲೀಸ್ಗೆ, ಇನ್ನೂ ನಾವು ಒಂದು ಸ್ವಂತ ಅಂತ ಏನೋ ಮಾಡದೇ ಇದ್ರೂ ಒಂದು ಸೊ ಒಂದು ಮನೆ ಲೀಸ್ಗೆ ಹಾಕ್ಸ್ಕೊಂಡು, ಒಂದು ಕಾರು ಒಂದು ಬೈಕು ತೊಗೊಂಡು, ಒಂದು ಸಂಸಾರಕ್ಕೆ ಏನು ಬೇಕೋ ಅಷ್ಟು ತೊಗೊಂಡು, ಮನೆ ಏನು ಬೇಕು, ಒಂದು ಸೋಫಾ ಬೇಕು, ಒಂದು ದೊಡ್ಡ ಫ್ರಿಡ್ಜ್ ಬೇಕು, ಒಂದು ಒಳ್ಳೆ ಟಿ ವಿ ಬೇಕು, ಒಂದು ಹೋಮ್ ಥಿಯೇಟ್ರ್ ಬೇಕು, ಈ ಥರದ್ದು ಮಾಡಿಕೊಂಡು ಅಷ್ಟು ಮಾತ್ರ ಇದ್ದೀವಿ ಈಗ ಅಂದ್ಕೊಂಡ್ಮೇಲೆ.
ಫಸ್ಟ್ ಆ ಕಷ್ಟ ಬಂದಿದೆ, ಪ್ರತಿಯೊಬ್ಬರಿಗೂ ಬರುತ್ತದು.
ಹೌದು ಹೌದು
ಆ ಟೈಮಲ್ಲೇ ಸರ್ ನಾವು ಬುದ್ಧಿ ಕಲಿಯೋದು, ಆ ಟೈಮಲ್ಲೇ ನಮ್ಗೆ ಜ್ಞಾನೋದಯ ಆಗೋದು.
ಕರೆಕ್ಟ್. ಹ್ಮ್
ಇಲ್ಲ ಅಂದಿದ್ರೆ ಇದೆಲ್ಲ ಆಗ್ತಾನೆ ಇರಲಿಲ್ವೇನೋ. ಇನ್ನೂ ನಾನು ಹಂಗೆ ಇರ್ತಿದ್ನೇನೋ, ಅವ್ರಿಗೆ ಇವ್ರಿಗೆ ಮಾಡ್ಕೊಂಡು ಅಲ್ಲಿ ಇಲ್ಲಿ ಕೊಟ್ಕೊಂಡು ಸೇವೆ ಮಾಡ್ಕೊಂಡು ನಂದು ಅಂತ ಬರ್ತಾನೆ ಇರಲಿಲ್ವೇನೋ. ಆ ಕಷ್ಟ ಬಂದಾಗಲೇ ಓ ನನಗೆ ಅಂತ ಏನಾದರೂ ಎತ್ತಿಟ್ಕೋಬೇಕಪ್ಪ ಅಂತ ಮೋಸ್ಟ್ಲಿ ದೇವ್ರು ತೋರಿಸ್ತಾನೆ ಅನಿಸುತ್ತೆ ನಿಮಗೆ ಅದು. ಅದಕ್ಕೆ ಆ ಕಷ್ಟಗಳು ಬರೋದು. ಬಂದಿದೆ, ಬರುತ್ತೆ, ಎಲ್ರಿಗೂ ಬರುತ್ತೆ
ಸರ್. ಹಾಗೆ ಈಗ ನಿಮ್ಮ ಸಮಕಾಲೀನ ಒಂದಷ್ಟು ಕಾಮಿಡಿ ಆರ್ಟಿಸ್ಟ್ಗಳಾಗಿರ್ಬೋದು, ಕೆಲವೊಂದಷ್ಟು ಆರ್ಟಿಸ್ಟ್ಗಳಾಗಿರ್ಬೋದು, ಇತ್ತೀಚೆಗೆ ನಾವು ಗಮನಿಸಿದ್ರೆ ಯಾವುದೋ ಒಂದು ರಿಯಾಲಿಟಿ ಶೋನಲ್ಲಿ ಮಿಂಚ್ತಾ ಇರ್ತಾರೆ, ಇಲ್ಲ ಇನ್ನೊಂದು ರಿಯಾಲಿಟಿ ಶೋನಲ್ಲಿ ಜಡ್ಜ್ ಆಗಿರ್ತಾರೆ, ಇಲ್ಲ ಬಿಗ್ ಬಾಸ್ ಶೋನಲ್ಲೂ ಬಂದಿರೋದೆಲ್ಲ ನಾನು ಗಮನಿಸಿದ್ದೀನಿ.
ಹ್ಞೂ ಹ್ಞೂ
ನೀವು ಯಾಕೆ ಎಲ್ಲೂ ಒಂದಷ್ಟು ರಿಯಾಲಿಟಿ ಶೋನಲ್ಲಿ ಇಲ್ಲ, ಯಾವುದು ಬಿಗ್ ಬಾಸ್ ಇಂದ ಯಾವ್ದಾರು ಫೋನ್ ಗಿನ್ ಬಂದಿದೆಯಾ ಇಲ್ಲ ಹೆಂಗೆ ಏನು ಅಂತ?
<laughs> ಬಿಗ್ ಬಾಸ್ ನನಗೆ ಬಂದಿಲ್ಲ ಸರ್, ಬಿಗ್ ಬಾಸ್ ನನಗೆ ಬಂದೇ ಇಲ್ಲ.
ಹ್ಮ್
ಒಂದ್ಸಲ ಮಾತ್ರ ಗುರುದಾಸ್ ಶೆಣೈಯವರು ಇದ್ದಾಗ ನಾನು ಅಲ್ಲಿ ಅಬ್ಬೈನಡಿ ಸ್ಟುಡಿಯೋ ಅಪಾರ್ಟ್ಮೆಂಟಲ್ಲಿದ್ದಾಗ ಹೇಳಿದರು.
ಹ್ಮ್ ಹ್ಮ್
ಆ ಟೈಮಲ್ಲಿ ಇನ್ನೂ ಫೈನಲೈಸ್ ಏನಾಗಿರಲಿಲ್ಲ, ಹೇಳ್ತೀನಿ ಕಣೋ ಹಿಂಗೆ ಮಾಡೋಣ, ಈ ಸತಿ ನೀನು ಬರಬೇಕಾಗತ್ತೆ ಅಂತ.
ಹ್ಮ್
ಅಟ್ಲಿ ಅದು ಒಂದು ಮೂರನೇದು ಸೀಸನ್ ನಾಲ್ಕನೇ ಸೀಸನ್ ಏನೋ ಇರ್ಬೋದು.
ಹ್ಮ್
ಆಗ ನಾನು ಹೋಗ್ಬೋದಾಗಿತ್ತು ಒಂಚೂರು ನಾನು ಮೂವ್ ಮಾಡಿದರೆ. ಬಟ್ ನನಗೆ ಆಗ ನನ್ನ ಹೆಂಡತಿ ಪ್ರೆಗ್ನೆಂಟು, ನಾ ಬಿಟ್ಟು ಹೋಗೋಕ್ಕಾಗ್ತಿರ್ಲಿಲ್ಲ.
ಓಕೆ, ಹೌದೌದು.
ಸೊ ಅದು ಹಾಗಾಗಿ ಅದು ತಪ್ಪಿತು ನನಗೆ.
ಹ್ಮ್
ಅದಾದಮೇಲೆ ನಾನೇ ಹೋಗಬೇಕು, ಹೋಗೋಣ ಬಿಗ್ ಬಾಸು ಕರಿ ಅನ್ಕೋತೀನಿ, ಬಟ್ ಕರೀತಾ ಇಲ್ವೇ, <laughs> ಯಾಕೆ ಕರೀತಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ, ಕರೆದಿಲ್ಲ ಇದುವರೆಗೂ.
ಓಕೆ.
ಆಮೇಲೆ ರಿಯಾಲಿಟಿ ಶೋ ನೀವು ಹೇಳ್ದಂಗೆ ಅದೂ ಕರೆದಿಲ್ಲ.
ಹ್ಮ್
ಒಂದು ರಿಯಾಲಿಟಿ ಶೋ ಬಂದಿತ್ತು ನನಗೆ, ಗಂಡ ಹೆಂಡತಿ, ಈಗ ಮೊನ್ನೆ ಬರ್ತಾ ಇದೆಯಲ್ಲ ನಮ್ಮ ಝೀನಲ್ಲಿ, ನಾವು ನಮ್ಮವರು ಆ ಥರದ್ದೊಂದು, ಅದಕ್ಕೆ ಹೇಳಿದ್ರು.
ಹ್ಮ್ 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 ಹ್ಮ್
ಅದಾದಮೇಲೆ ನನ್ನ ಮಿಸ್ಸಸ್ಸು ಮಾಡೋಕ್ಕೊಪ್ಪಲ್ಲ, ಮೂಲತಃ ನಮ್ಮ ಹಳ್ಳಿಯವರು ಮಂಡ್ಯದವರಾಗಿರೋದ್ರಿಂದ ಅವ್ರಿಗೆ ಮೀಡಿಯಾ ಮುಂದೆ ಇದುವರೆಗೂ ಬಂದಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಮೀಡಿಯಾಗೆ ನಾನು ಬರೋದು, ನಾನು ಬಂದಲ್ಲಿ ಆ್ಯಕ್ಟ್ ಮಾಡೋದು ಚಾನ್ಸೇ ಇಲ್ಲ ಅಂತ. ನಾನು ಹಂಗೂ ಕಾಮಿಡಿ ಮಾಡ್ತೀನಿ, ಇನ್ನೊಬ್ಬಳನ್ನ ಯಾರನ್ನಾರು ಕರ್ಕೊಂಡು ಹೋಗ್ಲಾ ಅಂತ, ರಿಯಾಲಿಟಿ ಶೋ ಅಲ್ವಾ ಚೆನ್ನಾಗಿರುತ್ತೆ ಅಂತ, ಬೇಕಾದ್ರೆ ಹೋಗಿ ನಾನು ಮಾತ್ರ ಬರಲ್ಲ ಅಂತ.
ಓಕೆ.
ಸೊ ಹಾಗಾಗಿ ಅದು ಫ್ಯಾಮಿಲಿದು, ಸೆಲೆಬ್ರಿಟಿ ಫ್ಯಾಮಿಲಿದು ಅದೊಂದು ಮಿಸ್ ಆಯಿತು, ಬಿಗ್ ಬಾಸ್ ಒಂದು ಮಿಸ್ ಆಯಿತು, ಅದೆರಡು ಬಂದಿತ್ತು. ಅಷ್ಟು ಬಿಟ್ಟರೆ ಬೇರೆ ಯಾವುದು ನನಗೆ ಬಂದಿಲ್ಲ ಸರ್, ಅಷ್ಟೇ ಕರೆದಿಲ್ಲ.
ಓಕೆ ಓಕೆ ಸರ್, ಅವಾಗಿಂದ ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳ್ತಾ ಇದ್ರಿ, ಯಾವಾಗ ನೀವು ಮದುವೆ ಆಗಿದ್ದು, ಯಾರನ್ನು ಮದುವೆ ಆದ್ರಿ, ಮಕ್ಕಳು?
ನನಗೆ ಅಕ್ಕನ ಮಗಳನ್ನೇ ಮದುವೆ ಆಗಿತ್ತು ಸರ್.
ಓಕೆ.
ಅದು ಅದೂ ಒಂದು ಫನ್ನೇ ನಮಗೆ. ಏನಾಯಿತು ನನಗೆ ಟೂ ತೌಸಂಡ್ ಸಿಕ್ಸ್ ನಾವೆಲ್ಲ ಎಂಟ್ರಿ ಆಗಿದ್ದರಿಂದ ಸಿಕ್ಸ್ ಸೆವೆನ್ ಆಗ್ತಾನೆ ನಾವು ಬೆಳೀತಾ ಇದ್ದೋ.
ಹ್ಮ್ ಹ್ಮ್
ಇನ್ನೊಂದು ಐದಾರು ವರ್ಷ ನಾವು ಮದುವೆ ಆಗೋದು ಬೇಡ ಅನ್ನೋದು ನನ್ನ ಮೈಂಡಲ್ಲಿ ಇದ್ದಿದ್ದು ಸರ್. ನಮ್ಮ ಅಪ್ಪ ಅಮ್ಮ ಎಲ್ಲ ನಮ್ಮ ಮಂಡ್ಯ ಕಡೆ ಹೆಂಗೆ ಅಂದರೆ, ಹುಡುಗಿಗೆ ಹದಿನೆಂಟು ಆದ ತಕ್ಷಣ ಮದುವೆ ಮಾಡ್ಬಿಡ್ಬೇಕು, ಇಲ್ಲಾಂದ್ರೆ ಇವು ಇನ್ನೂ ಹುಡುಗಿನ ಇಟ್ಕೊಂಡಿದ್ಯಾ ಅಂತ ಮಾತಾಡ್ತಾರೆ.
ಹೌದು.
ಹುಡುಗನಿಗೊಂದು ಇಪ್ಪತ್ನಾಲ್ಕು ಆಗ್ತಾ ಇದ್ದಂಗೆ ಮದುವೆ ಮಾಡ್ಬಿಡ್ಬೇಕು, ಇನ್ನೂ ಮದುವೆ ಮಾಡಿಲ್ವೇ ನಮ್ಮ ಮಗನಿಗೆ ಅಂತ ಹಿಂಗಾಗ್ಬಿಡ್ತದೆ.
ಹ್ಮ್
ನನಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಇಪ್ಪತ್ನಾಲ್ಕಕ್ಕೆಲ್ಲ ಮದುವೆ ಆಗ್ಬಿಡಿ ಅಂತ. ನಾನಿಲ್ಲ, ಇನ್ನೂ ಏನೋ ಮಾಡಬೇಕು, ನಾವು ಇನ್ನೂ ಏನೋ ಮಾಡ್ತೀವಿ ಅಂತ ಒಪ್ಪಲೇ ಇಲ್ಲ. ಕೊನೆಗೆ ನಮ್ಮ ಅಕ್ಕನ ಮಗಳನ್ನ ಮದುವೆ ಆಗಿ ಅಂತ ಹೇಳಿದ್ರು.
ಹ್ಮ್
ನಾನು ಅವಾಗ ಏನು ಮಾಡಿದೆ, ನಾನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಇನ್ನೊಂದು ಐದಾರು ವರ್ಷ ಮುಂದಕ್ಕೆ ಹೋಗಲಿ ಮದುವೆ ಅಂತ. ಹುಡುಗಿ ತುಂಬ ಒಳ್ಳೆ ಹುಡುಗಿ ಸರ್, ನಮ್ಮ ಮನೆ ಪಕ್ಕದಲ್ಲೇ ಬೆಳೆದಿದ್ದು. ಅವರೂರು ಬಿದಿರ್ಕಟ್ಟೆ, ಅಜ್ಜಿ ಮನೇಲಿ ಬೆಳೆದಿದ್ದವ್ರು.
ಹ್ಮ್
ನಮ್ಮ ಮನೆ ಅವ್ರ ಮನೆ ಪಕ್ಕ ಪಕ್ಕನೇ, ಅವ್ರ ಅಜ್ಜಿ ಮನೆ ಅಂದರೆ ನಮ್ಮ ಚಿಕ್ಕಪ್ಪನ ಮಗಳ ಮಗಳಲ್ಲ. ನಾನು ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಶ್ರೀಧರ ಅಂತ, ಅವನಿಗೂ ತೋರಿಸಿದ್ದೆ, ತುಂಬ ಒಳ್ಳೆ ಹುಡುಗಿ, ನಮ್ಮ ಅಕ್ಕನ ಮಗಳು, ಮದುವೆ ಆಗು.
ಮದುವೆ ಆಗು, ಚೆನ್ನಾಗಿ ತುಂಬ ಒಳ್ಳೆ ಹುಡುಗಿ, ನಿಮ್ಮ ಸಂಸಾರ ಎಲ್ಲ ಚೆನ್ನಾಗಿರುತ್ತೆ ಹಂಗೆ ಹಿಂಗೆ.
ಓಕೆ.
ಆಮೇಲೆ ಅವನು ಬಂದು ನೋಡಿ ಅವ್ರ ಮನೆಯವ್ರಿಗೆ ಅವ್ರ ಮನೆಯವ್ರಿಗೆಲ್ಲ ಒಪ್ಪಿಗೆ ಆಗಿ, ಅವ್ರು ಈ ಕಡೆ ಒಪ್ತಾ ಇಲ್ಲ, ಈ ಕಡೆ ನನಗೇ ಮಾಡಬೇಕು ಅನ್ನೋದು ಇವರು, ನಮ್ಮಕ್ಕ ನಮ್ಮವ್ವ ನಮ್ಮಪ್ಪ ಹೆಣ್ಣಿನ ಕಡೆಯವರೆಲ್ಲ ಹಂಗೂ ಏನೋ ಒಪ್ಕೊಂಡ್ರು.
ಹಾಂ, ಹೆಣ್ಣಿನ ಕಡೆಯವರು. ಹಾಂ,
ಆಮೇಲೆ ಜಾತಕ ಎಲ್ಲ ಕೊಟ್ಟರು. ಜಾತಕದಲ್ಲಿ ಪ್ರಾಬ್ಲಮ್ ಆಯಿತು.
ಓಕೆ, ಆ ಹುಡುಗಂಗೆ.
ಹಿರಿ ಹಿರಿ ಮಗ ಹಿರಿ ಹುಡುಗಿ, ಇವಳು ಹಿರಿ ಹುಡುಗಿ ಅವ್ರ ಮನೇಲಿ, ಇವ್ರು ತಂಗಿ ಇದ್ದಾರೆ ತಮ್ಮ ಇದ್ದಾರೆ, ಅವನು ಹಿರಿ ಮಗ, ಅವನು ತಮ್ಮ ಇದ್ದಾನೆ.
ಹ್ಞೂ.
ಹಿರಿ ಮಗ ಹಿರಿ ಹುಡುಗಿ ಏನೋ ಮದುವೆ ಆಗ್ಬಾರ್ದಂತೆ, ಆ ಥರದ್ದೇನೋ ಜಾತಕ, ಹಂಗಾಗಿ ಕ್ಯಾನ್ಸಲ್ ಆಯಿತು.
ಓ. ಹ್ಞೂ.
ತಿರ್ಗಿ ಹಂಗೆ ಆಯ್ತಲ್ಲ ಸರಿ ಅಂದ್ಬಿಟ್ಟು, ಆಮೇಲೆ ಇನ್ಯಾರು ಇದ್ದರೆ ತೋರ್ಸೋಣ ಅಂದ್ಬಿಟ್ಟು, ಒಳ್ಳೆ ಹುಡುಗಿ ಅಲ್ಲ ತೋರ್ಸೋಣ ಅಂತ ನಾನು ವಿಶ್ವ ಇದ್ರಲ್ಲ ಕಾಮಿಡಿಯನ್ನು, ತರಂಗ ವಿಶ್ವ ನಮ್ಮ ಮಜಾ ಟಾಕೀಸಲ್ಲೆಲ್ಲ ಬರ್ತಿದ್ರಲ್ಲ, ಅವ್ರನ್ನ ಕರ್ಕೊಂಡೋಗಿ ತೋರಿಸಿದ್ದೆ, ಬಾ ಗೆಳೆಯ ಅಂತ.
ಹಾಂ ಹಾಂ. ಹ್ಞೂ.
ನಾವೆಲ್ಲ ಜೊತೆಲೇ ಇದ್ದಾರಲ್ಲ, ಅವನ್ನ ಕರ್ಕೊಂಡೋಗಿ ನಮ್ಮ ಅಕ್ಕನ ಮಗಳು ಮದುವೆ ಆಗಿ ತುಂಬ ಒಳ್ಳೆ ಹುಡುಗಿ ಅಂತ ಅವನು ನೋಡಿ, ಆಮೇಲೆ ಅದು ಹೆಂಗೋ ಕ್ಯಾನ್ಸಲ್ ಆಯ್ತು. ಈಗ ಕೊನೆಗೆ ಇವರೆಲ್ಲರೂ ಇಲ್ಲ ನೀನೇ ಮದುವೆ ಆಗು ಅಂತ ನನಗೆ ಮತ್ತೆ ನನಗೆ ಬಂತು, ಇಲ್ಲ ನೀನು ಮದುವೆ ಆಗಲೇಬೇಕಾದ್ರೆ ಅಂತ. ಇನ್ನೇನ ತೆಗಿ ಅಂದ್ಬಿಟ್ಟು ಸರಿ ದೇವ್ರ ಇಚ್ಛೆ ಏನಿದೆಯೋ ಆಗಲಿ ಅಂದ್ಬಿಟ್ಟು ನಾನು ನಾನೇ ಮದುವೆ ಆಗಿದ್ದಾಯಿತು.
ಆಯ್ತು, ಮದುವೆ ಆದ್ಮೇಲೆ ನಿಮ್ಮ ವೈಫ್ ಬೈಲಿಲ್ವ ನಿಂಗೆ?
ಕರ್ಕೊಂಡು ಕರ್ಕೊಂಡು ತರ್ತಿದ್ರಲ್ಲ. ಇಲ್ಲ ನಾನು ಸರ್, ನಾನು ನನ್ನ ಲೈಫಲ್ಲಿ ಒಂದು ಸಿನಿಮಾನ ಒಂದೇ ಸಲ ನೋಡೋದು ಸರ್ ನಾನು.
ಓಕೆ.
ಯಾವುದೇ ಸಿನಿಮಾ ಆಗಲಿ, ಈಗಲೂ ನಾವು ಓ ಟಿ ಟಿ ಪ್ಲ್ಯಾಟ್ಫಾರ್ಮಲ್ಲಿ ನೋಡಿದ್ರು ಸುಮಾರು ಸಿನಿಮಾ ಒಂದು ಸಲ ನೋಡ್ತೀವಿ ಅಷ್ಟೇ, ನಮ್ಗೆ ಅರ್ಥ ಆಗ್ಬಿಡುತ್ತೆ ಕಂಟೆಂಟು ಏನು.
ಹ್ಞೂ ಹ್ಞೂ.
ಸಿಪಾಯಿ, ಓಮು ಎರಡು ಸಿನಿಮಾನ ಒಂದು ಹದಿನೈದು ಹದಿನೈದು ಸಲ ನೋಡಿದ್ದೀನಿ ಸರ್ ನಾನು, ಹದಿಮೂರು ಹದಿನೈದು ಸರಿ.
ಓ.
ನಾನು ಮದುವೆ ಆಗೋದಂತಾಯಿತು. ಸರಿ ಆದಮೇಲೆ ನನ್ನ ಮಿಸಸ್ಗೆ ಒಂದಿನ ಹೋಗ್ಬಿಟ್ಟು ಊರಿಗೆ ಹೋದೆ. ಊರಿಗೆ ಹೋದ್ಮೇಲೆ ನಮ್ಮ ದಿವ್ಯಾ ಅಂತ ನಮ್ಮ ಮಿಸಸ್, ನಾನು ಹೇಳಿದೆ, ಈಗ ನಾನು ಸಿನಿಮಾ ಇಂಡಸ್ಟ್ರಿಲಿ ಇರ್ತೀನಿ, ಯಾಕೆಂದ್ರೆ ಸಿಪಾಯಿಲಿ ಇದೆಯಲ್ಲ ಸರ್, ಅವಳು ಇಷ್ಟ ಕಷ್ಟಗಳನ್ನ ಕೇಳಲಿಲ್ಲ, ತಾಳಿ ಕಟ್ಬಿಟ್ಟ, ನನಗೆ ಚಂದಮಾಮನ ಜೊತೆ ಹಾರಾಡೋದು ಇಷ್ಟ, ನಂಗೆ ಜೇನು ಹತ್ರ ಇರೋದು ಇಷ್ಟ ಅಂತ ನಮಗೆ ಬಂದಂಗೆ ಕೇಳಿದ್ರೆ ನಾವೇನು ಮಾಡೋದು.
ಹ್ಮ್. ಓಕೆ.
ಅದಕ್ಕೆ ನಾನು ಓಪನಾಗಿ ಕೇಳಿದೆ ನಮ್ಮ ಮಿಸಸ್ಗೆ, ನಿನಗೆ ಏನು ಆಸೆ ಇದೆ ಹೇಳು, ನಿನಗೆ ಅದು ಬಿಟ್ಬಿಟ್ಟು ಇವರೆಲ್ಲರೂ ಹೇಳಿದ್ದಾರೆ, ಫ್ಯಾಮಿಲಿ ಅವರೆಲ್ಲರೂ ಹೇಳಿದ್ದಾರೆ, ಅವರು ಬಲವಂತಕ್ಕೆ ನೀನು ಒಪ್ಕೊಳ್ಳೋದು ಬೇಡ, ಯಾಕೆಂದ್ರೆ ನಾನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋದು, ಹೋದ್ರೆ ಹದಿನೈದು ಇಪ್ಪತ್ತು ದಿನ ಮನೆಗೆ ಬರಲ್ಲ, ಆಮೇಲೆ ನಾನು ಕುಡಿತೀನಿ, ನಾನು ಸಿಗರೇಟ್ ಸೇದ್ತೀನಿ, ನಾನು ಇನ್ನೊಂದು ಹುಡುಗಿನ ತಪ್ಕೊತೀನಿ, ಇನ್ನೊಂದು ಹುಡುಗಿ ಕಿಸ್ ಮಾಡ್ತಿರ್ತೀವಿ ಎಲ್ಲ ಸೀನಲ್ಲಿ ಇದೆಲ್ಲ ಮಾಡ್ತಿರ್ತೀವಿ, ಅದಕ್ಕೆ ನೀನು ಕುಡಿತೀಯ ಅನ್ನೋದು, ಹದಿನೈದು ದಿನ ಮನೆಗೆ ಬರಲ್ಲ ಅನ್ನೋದು, ಸಿಗರೇಟ್ ಸೇದ್ತೀಯ ಅನ್ನೋದು, ಆಮೇಲೆ ಯಾವುದೋ ಹುಡುಗಿ ಜೊತೆ ರೊಮ್ಯಾನ್ಸ್ ಸೀನ್ ಅನ್ನೋದು, ಇವೆಲ್ಲ ಆಗಿ ನಮ್ಮ ಸಂಸಾರಕ್ಕೆ ತೊಂದರೆ ಆಗೋದಿದ್ರೆ ನೀನು ಈಗಲೇ ಮದುವೆನೇ ಆಗಬೇಡ ಅಂತೆಲ್ಲ ಓಪನ್ ಆಗಿ ಹೇಳ್ಬಿಟ್ಟಿದ್ದೆ ಸರ್, ಸಿಪಾಯಿ ಸಿನಿಮಾ ಇಂಪ್ರೆಷನ್ನಿಂದ ಎಲ್ಲ ಹೇಳ್ಬಿಟ್ಟೆ. ಆದರೂ ನಾನು ಕುಡಿತಾ ಇರಲಿಲ್ಲ ಅವಾಗ, ಸಿಗರೇಟ್ ಸೇದ್ತಾ ಇರಲಿಲ್ಲ, ಕುಡಿಯೋದು ಕಲ್ತಿದ್ದೆ ಈ ನಡುವೆ ಅಲ್ಲ, ಒಂದು ಚೂರು ಚೂರು, ಅದು ಮೂರು ತಿಂಗಳು ನಾಲ್ಕು ತಿಂಗಳು ಅದು ಬಂದಮೇಲೆ ಆಯಿತು, ಎಲ್ಲ ಒಪ್ಕೊಂಡು ಅವಳು ಮದುವೆ ಆಗ್ಬಿಟ್ಲು. ಇಲ್ಲ ಏನೇ ಆಗಲಿ ಪರವಾಗಿಲ್ಲ, ನಾನು ಚಿಕ್ಕದಿಂದ ನೋಡಿದ್ರಲ್ಲ ಸರ್, ಅಕ್ಕಪಕ್ಕದ ಮನೆಯೇ ನೋಡಿದ್ರು, ನಮ್ಮ ಬಗ್ಗೆ ಗೊತ್ತು, ಕ್ಯಾರೆಕ್ಟ್ರ್ ಗೊತ್ತು. ಸೊ ಮದುವೆ ಆದ್ಲು. ಮದುವೆ ಆದಮೇಲೆ ಒಂದು ತಿಂಗಳಾಯ್ತು, ಎರಡು ತಿಂಗಳಾಯ್ತು, ಮೂರು ತಿಂಗಳಾಯ್ತು, ಒಂದಿನ ಕುಡ್ದಿಲ್ವಲ್ಲ, ಏನು ಕುಡಿತೀನಿ ಅಂದರೆ ಯಾವತ್ತೂ ಕುಡ್ದೇ ಇಲ್ಲ ಅಂತ ಸಿಗರೇಟ್ ಸೇದ್ತೀನಿ ಯಾವತ್ತೂ ಸೇದೇ ಇಲ್ವಲ್ಲ ಅಂತ.
ಓಕೆ. ಹ್ಮ್
ಅವಾಗ ನಾನು ಇಲ್ಲಮ್ಮ ಈ ಥರ ಒಂದು ಸಿಪಾಯಿ ಸಿನಿಮಾ ನನಗೆ ಅನಿಸ್ತಿತ್ತು, ಮುಂದಕ್ಕೆ ನಾನು ಏನಾದ್ರು ಮಾಡಿದ್ರೆ ಅವಾಗ ನೀನು ಕೇಳೋ ಬದಲು ಮದುವೆಗೆ ಮೊದಲೇ ಎಲ್ಲ ಹೇಳ್ಬಿಡೋದಲ್ವ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅದನ್ನು ಪ್ರತಿಯೊಬ್ಬರು ಮದುವೆ ಆಗೋ ಗಂಡು ಮಕ್ಕಳೆಲ್ಲ ಮಾಡ್ರಪ್ಪ, ಫಸ್ಟ್ ಹುಡುಗಿಗೆ ಏನು ಆಸೆ ಏನು ಅಂತ ಕೇಳಿಕೊಂಡು ನಿಮ್ಮ ಹ್ಯಾಬಿಟ್ ಎಲ್ಲ ಹೇಳಿ ಮದುವೆ ಆಗಿ ಜೀವನ ಚೆನ್ನಾಗಿರುತ್ತೆ.
ಹ್ಮ್
ಯಾಕೆಂದರೆ ನನ್ನ ಜೀವನವೂ ಚೆನ್ನಾಗಿದೆ ಅದಕ್ಕೆ.
<laughs> Super super.
S, ಹಾಗೆ ಮಗಳು ಮಗಳು ನನಗೆ ದೊಡ್ಡ ಮಗಳು ಒಬ್ಬಳು, ಚಿಕ್ಕ ಮಗಳು ಒಬ್ಬಳು, ಎರಡು ಹೆಣ್ಣು ಮಕ್ಕಳೇ.
ಮಕ್ಕಳು ಸರ್, ಮಗಳ ಮಗನ? ಹಾಂ. ಹ್ಮ್
ಇಬ್ಬರೂ ಆರಾಮಾಗಿ, ಒಬ್ಬಳು ಕೇಂದ್ರೀಯ ವಿದ್ಯಾಲಯ, ಒಬ್ಬಳು ನಿರ್ಮಲಾ ರಾಣಿ, ನಮಸ್ವಿ ಅಂತ ಒಬ್ಳು ಮಗಳು, ಗಾನ್ಯ ಅಂತ ಒಬ್ಳು ಮಗಳು, ಇಬ್ಬರು ಮಗಳೇ.
ಹ್ಮ್ ಹ್ಮ್ ನೈಸ್, ನೇಮ್ ಚೆನ್ನಾಗಿದೆ. <laughs> ಎಸ್, ಸೊ ಇವೆಲ್ಲ ಹಿಂಗೆ ನಡೀತಾ ಇದೆ. ನೆಕ್ಸ್ಟ್ ಇವಾಗ ಹೀರೋ ಆಗಿ ಇಂಟ್ರಡ್ಯೂಸ್ ಆಗಿ ಎಲ್ಲ ರೀತಿ ರೆಡಿ ಆಗ್ತಾ ಇದೆ.
ಕಟ್ಲೆ, ಹೌದು, ಅದು ರಿಲೀಸಿಗೆ ರೆಡಿ ಇದೆ.
ಹ್ಮ್
ಯು ಎ ಸರ್ಟಿಫಿಕೇಟ್ ಆಯ್ತು ಮೊನ್ನೆ.
ಹ್ಮ್
ಒಂದಿಷ್ಟು ಪಬ್ಲಿಸಿಟಿ ಮಾಡಿ ರಿಲೀಸ್ ಮಾಡೋದು ಅನ್ನೋದು.
ಹ್ಮ್
ಫೈನಲಿ ನಮಗೇನೋ ಸಿನಿಮಾ ಚೆನ್ನಾಗಿ ಬಂದಿದೆ, ಅವರು ಬಂದು ಕೈ ಹಿಡಿದು ಬೆಳೆಸ್ಬೇಕು.
ಹ್ಮ್
ಇದುವರೆಗೂ ನಮಗೆ ಪ್ರೋತ್ಸಾಹ ಕೊಟ್ಟು ಬೆಳೆಸಿದ್ದಾರೆ, ಇದನ್ನು ನೋಡ್ತಾರೆ, ನಮ್ಮನ್ನು ಇನ್ನೊಂದು ಸ್ಟೆಪ್ ಹತ್ತಿಸ್ತಾರೆ ಅನ್ನೋ ನಂಬಿಕೆ ಇದೆ.
ಹ್ಮ್ ಹ್ಮ್
ನೋಡೋಣ, ಎಲ್ಲ ಜನಗಳಿಗೆ ಬಿಟ್ಟಿದೆ ಅಷ್ಟೇ.
ಓಕೆ ಓಕೆ ಅಂದರೆ ಸರ್, ಈಗ ಈಗ ನೀವು ಅವಾಗಲೇ ಹೇಳ್ತಾ ಇದ್ರಿ ಮಾತಾಡಬೇಕಾದ್ರೆ, ಪ್ರೊಡ್ಯೂಸರ್ ಕಂಪ್ಲೀಟಾಗಿ ನನ್ನನ್ನು ನಂಬಿದ್ದಾರೆ ಅಂತ ಅಂದಾಗ ನಿಮಗೆ ಒಂದಷ್ಟು ಎಕ್ಸ್ಪೀರಿಯನ್ಸ್ ಇರುತ್ತೆ.
ಹೌದು
ಈಗ ನೀವು ಹೇಳಿದ್ರಿ ಉದಯ ಕಾಮಿಡಿ ನಾನೇ ಸ್ಕ್ರಿಪ್ಟ್ ಮಾಡ್ತಾ ಇದ್ದೆ, ಡೈರೆಕ್ಟ್ ಮಾಡ್ತಾ ಇದ್ದೆ, ಒಂದಷ್ಟೆಲ್ಲ ನಾಲೆಡ್ಜ್ ಇದ್ದಾಗ ಒಂದು ಒಂದೊಂದು ಲೆವೆಲಿಗೆ ನಮಗೆ ಗೊತ್ತಿರುತ್ತೆ ಏನು ವರ್ಕ್ ಆಗುತ್ತೆ, ಏನು ಮಾಡ್ಬೋದು, ಏನು ಮಾಡಿದ್ರೆ ಆಮೇಲೆ ಯಾರ್ಯಾರನ್ನ ಹಾಕೋಬೇಕು ಟೆಕ್ನಿಷಿಯನ್ ಆಗಿ ಅಂತ ಎಲ್ಲ.
ಹೌದು ಹೌದು ಹೌದು
ಸೊ ನಿಮ್ಮ ಮೇಲೆ ಒಂದಷ್ಟು ದೊಡ್ಡ ಜವಾಬ್ದಾರಿ ಅಂತ ಬಂದಾಗ ಹೆಂಗೆ ನೀವು ನಿಭಾಯಿಸಿದ್ರಿ ಅದನ್ನ?
ಹ್ಞೂ ಸರ್, ಅದೇನೇ ಈಗ ನಮಗೆ ಡೈರೆಕ್ಟರ್ ಏನು ಮಾಡಿದ್ರು, ಫಸ್ಟು ಪ್ಲ್ಯಾನಲ್ಲಿ ಒಂದಿಷ್ಟು ಆರ್ಟಿಸ್ಟ್ನ ಹೊಸ್ಪೂರ್ಣೆ ಹಾಕಿದರು, ನಾವು ಒಂದಿಷ್ಟು ಟೆಕ್ನಿಷಿಯನ್ಸ್ನ ಹೊಸ್ಪೂರ್ಣೆ ಹಾಕಿದರು.
ಹ್ಮ್
ನನಗೆ ನನಗೆ ಫಸ್ಟ್ ಸಿನಿಮಾ ಇದು, ಸೊ ಹಾಗಾಗಿ ನಾನು ಇಲ್ಲಿ ಸ್ಟ್ಯಾಂಡ್ ತೊಗೊಳ್ಳೇಬೇಕು. ಹಾಗಾಗಿ ನನ್ನ ಲಿರಿಕ್ಸ್ ರೈಟರೆಲ್ಲ ನಾನು ಚೇಂಜ್ ಮಾಡಿದೆ. ಲಿರಿಕ್ಸ್ ಬಂದು ನಾಗೇಂದ್ರ ಪ್ರಸಾದ್ ಅವರು, ಚೇತನ್ ಅವರು, ಭರ್ಜರಿ ಭರಾಟೆ ಚೇತನ್ ಅವರು ಒಂದು ಸಾಂಗು, ನಾಗೇಂದ್ರ ಪ್ರಸಾದ್ ಒಂದು ಸಾಂಗು, ಕಿನಾಲ್ ರಾಜ್ ಒಂದು ಸಾಂಗು, ಮೂರು ಸಾಂಗು, ಮೂರು ಅಲ್ಲಿ ಒಳ್ಳೊಳ್ಳೆ ಲಿರಿಕ್ಸ್ ಸಿಕ್ಕಿದ್ರ.
ಹ್ಮ್ ಹ್ಮ್
ಮ್ಯೂಸಿಕ್ ಡೈರೆಕ್ಟರ್ ಬಂದು ಶ್ರೀಧರ್ ವಿ ಸಂಭ್ರಮ್ ಅವರು. ಶ್ರೀಧರ್ ವಿ ಸಂಭ್ರಮ್ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಸಂಜು ವೆಡ್ಸ್ ಗೀತಾ ಮಾಡಿದವರು ಮೊನ್ನೆ, ದೊಡ್ಡ ಮ್ಯೂಸಿಕ್ ಡೈರೆಕ್ಟ್ರು, ಅವ್ರನ್ನ ಹಾಕ್ಕೊಂಡೆ. ಇನ್ನು ಆರ್ಟಿಸ್ಟ್ ಅಂತ ಬಂದರೆ ಕೆಲವೊಬ್ಬರನ್ನೆಲ್ಲ ನಾನು ಅವ್ರು ಅಂದ್ಕೊಂಡಿದ್ದವ್ರನ್ನ ಬಿಟ್ಟು ಆ ಪಾತ್ರಕ್ಕೆ ಸೆಟ್ ಆಗುವಂಥವ್ರು, ತಬಲಾ ನಾಣಿಯವರು, ಆಮೇಲೆ ಕರಿಸುಬ್ಬು, ಹರ್ಷಿಕಾ ಪೂರ್ಣಾಚ, ಹರೀಶ್ ರಾಜು, ಟೆನ್ನಿಸ್ ಕೃಷ್ಣ, ಪವನ್ನು, ಈ ಥರ ಒಳ್ಳೊಳ್ಳೆ ಆರ್ಟಿಸ್ಟ್ಗಳನ್ನ ತೊಗೊಂಬಂದೆ. ರಮೇಶ್ ಪಂಡಿತು, ಬೀರಾದರು, ಉಮೇಶಣ್ಣ, ಈ ಥರದವರೆಲ್ಲ, ಹಳಬ್ರು ಇರಲಿ ಹೊಸಬ್ರು ಇರಲಿ ಅಂತ ಈ ಥರದವರೆಲ್ಲ ತೊಗೊಂಬಂದ್ವಿ. ಹಂಗಾಗಿ ಸಿನಿಮಾಗೆ ಏನು ಬೇಕೋ ಅದು ಚೆನ್ನಾಗಾಯಿತು ಸರ್. ಆಮೇಲೆ ಕಂಟೆಂಟು ಅಷ್ಟೇ, ನಾವು ಒಂಚೂರು ಪ್ಯಾಟ್ರನ್ ಚೇಂಜ್ ಮಾಡಿದ್ವಿ. ಆ ಒಂದು ಹಳೆ ಕಥೆನೇ ಬೇಡ, ಈಗಿನ ಜನ್ರೇಷನ್ ಚೇಂಜ್ ಆಗಿದೆ. ಒಂದು ನೀವು ನಂಬಲ್ಲ, ನಮ್ಮ ಕಟ್ಲೆ ಯಾಕೆ ಲೇಟು ಅಂತಾರೆ, ನಾವು ರೀಶೂಟ್ ಮಾಡಿದ್ವಿ ಆ್ಯಕ್ಚುಲಿ.
ಹ್ಮ್
ಈಗ ಒಂದು ಎರಡು ವರ್ಷ ಆ ಸಿನಿಮಾ ಹಿಂದಕ್ಕೆ ಹೋಯ್ತು, ಎರಡು ವರ್ಷ ಆದಮೇಲೆ ಆಗಿನ ಕತೆ ಈಗ ಹೆಂಗೆ ಅಂತೇಳಿ ಕತೆ ನರೇಷನ್ ಚೇಂಜ್ ಮಾಡಿ ತಬ್ಲಾ ನಾಣಿಯವ್ರನ್ನ ಹಾಕ್ಕೊಂಡು ಇಂದ ಈಗ ನಾವು ಹೆಂಗೆ ಕುಂತಿದ್ದೀವೋ ಇಲ್ಲಿ ಕತೆ ಕೇಳೋಕ್ಕೆ ಶುರು ಮಾಡ್ತಾರೆ ಅವರು.
ಹ್ಮ್ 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 ಹ್ಮ್
ಫ್ಲ್ಯಾಶ್ ಬ್ಯಾಕ್ ಹೋಗುತ್ತೆ ಬರುತ್ತೆ, ಇಲ್ಲಿಗೆ ಬರುತ್ತೆ, ಆ ಥರದ್ದೊಂದು ಕಂಟಿನ್ಯೂಷನ್ ಮಾಡಿಕೊಂಡು ಕತೆ ಚೇಂಜ್ ಮಾಡ್ಕೊಂಡು ಮಾಡಿದ್ವಿ, ಮತ್ತು ರೀಶೂಟ್ ಮಾಡಿದ್ವಿ.
ಹ್ಮ್
ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಅಂದರೆ ಯಾವುದ್ರಲ್ಲೂ ನಾವು ಕಾಂಪ್ರಮೈಸ್ ಆಗಿಲ್ಲ.
ಹ್ಮ್
ಸಿನಿಮಾ ಅಂತೂ ಈಗ ಚೆನ್ನಾಗಿ ಬಂದಿದೆ. ಮೊನ್ನೆ ಯು ಎ ಸರ್ಟಿಫಿಕೇಟ್ ಆಗಿದ್ದರಿಂದ ನಾವೆಲ್ಲ ಸಿನಿಮಾ ನೋಡಿದ್ರಿಂದ ಸೆನ್ಸರ್ ಆಫೀಸರ್ಸ್ ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು. ಇನ್ನೇನಿದ್ರು ಜನರಿಗೆ ಬಿಟ್ಟಿದ್ದು. ಇಷ್ಟೆಲ್ಲ ನಾನು ಇನ್ವಾಲ್ವ್ ಆಗಿ ಎಲ್ಲನೂ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ.
Nice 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 yes sir, ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ದೀವಿ. ಎರಡು ಕ್ವಶನ್ ಕೇಳ್ತೀನಿ ಸರ್. ನಿಮ್ಮ ಲೈಫ್ನ ಒಂದು ಸರಿ ತಿರುಗಿ ನೋಡಿದ್ರೆ ಆ ಜೀವನದಲ್ಲಿ ನಡೆದಿರುವಂತಹ ಒಂದು ಒಳ್ಳೆ ಘಟನೆ ಮತ್ತೆ ಕೆಟ್ಟ ಘಟನೆ ಅಂದ್ರೆ ಯಾವ್ದು ಸರ್?
ಒಳ್ಳೆಯದು ಒಳ್ಳೆಯದು ಅಂದರೆ ಅದೇ ನಮಗೆ ಒಳ್ಳೇದಂತ ನನಗೆ ಇನ್ನೂ ನನಗೆ ಅದೊಂದು ಕೊರಗೆ ಇದೆ ಸರ್. ನನಗೆ ಒಳ್ಳೆಯದು ನಾನು ಯಾವಾಗಲೂ ಹೇಳ್ತಿರ್ತೀನಿ, ದೇವ್ರ ಮನೆಗೆ ಹೋದಾಗ ಅಥವಾ ದೇವ್ರನ್ನ ನೆನೆಸ್ಕೊಂಡಾಗ ಅಥವಾ ಕಷ್ಟ ಬಂದಾಗ, ಅಲ್ಲ ಓಕೆ ನೀನು ದೇವರೇ ನನಗೆ ಕೆಲಸ ಕೊಟ್ಟಿದ್ದೀಯಾ, ನನಗೆ ಒಂಚೂರೇನೋ ಸಂಪಾದನೆ ಕೊಟ್ಟಿದ್ದೀಯಾ, ನನ್ನ ಜೀವನ ನಡೆಸ್ಕೊಂಡು ಹೋಗ್ತಿದ್ದೀನಿ, ಓಕೆ. ಎಲ್ರಿಗೂ ಪ್ರತಿಯೊಬ್ಬರಿಗೂ ಹೇಳ್ತಾರೆ ಗೊತ್ತಾ ಸರ್ ದೊಡ್ಡವರು, ಒಂದು ಯೋಗ ಅನ್ನೋದು ಬರುತ್ತೆ, ಒಂದು ಅದೃಷ್ಟ ಅನ್ನೋದು ಬರುತ್ತೆ, ಅದು ಮೂರು ಸಲ ಬಂದೇ ಬರುತ್ತೆ ಒಬ್ರಿಗೆ ಅಂತ. ಬಟ್ ನಮಗೆ ಆಲ್ರೆಡಿ ಇಷ್ಟು ಒಂದು ಮೂವತ್ತೈದು ಆಗೋಯ್ತು, ಇನ್ನೂ ನನಗೆ ಆ ಥರದ್ದೊಂದು ಕೊಟ್ಟೇ ಇಲ್ವಲ್ಲ ದೇವರು ಅಂತ ಅದೊಂದು ಕೊರಗು ನನಗಿದೆ. ಒಳ್ಳೇದನ್ನೋದು ನನಗೆ ಇದುವರೆಗೂ ಯಾವುದು ಅಂಥದ್ದು ಏನೂ ಬೂಮ್ ಅಂತ ಹಿಂಗೆ ಆಗಿಲ್ಲ. ಈಗ ಚಿಕ್ಕಣ್ಣಂಗೆ ಅಧ್ಯಕ್ಷ ಬಂತು, ಗಣೇಶ್ ಅವ್ರಿಗೆ ಮುಂಗಾರು ಮಳೆ ಬಂತು, ಅದಕ್ಕೆ ಹಿಂದೆ ಅವರು ಕಷ್ಟಪಟ್ಟಿದ್ದಾರೆ, ಅದೇ ಥರ ನಾವು ಕಷ್ಟಪಟ್ಟಿದ್ದೀವಿ. ಬಟ್ ಇನ್ನೂ ನಮ್ಗೆ ಆ ಥರದ್ದೊಂದು ಬ್ರೇಕ್ ಅನ್ನೋದು, ಒಂದು ಒಂದೇನೋ ಅದೃಷ್ಟ ಅನ್ನೋದು, ಆ ಥರದ್ದೊಂದು ಆಟ ಆಗೇ ಇಲ್ಲ ನನ್ನ ನನ್ನ ಲೈಫಲ್ಲಿ ಆಗೇ ಇಲ್ಲ. ಅದೃಷ್ಟ ಅನ್ನೋದು ಬಂದೇ ಇಲ್ಲ. ಅದು ಯಾಕೆ ಅಂತ ನನಗೂ ಗೊತ್ತಿಲ್ಲ, ಅಥವಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಬಟ್ ಜೀವನ ಅಂತೂ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದೆ. ಒಂದು ಯಾವುದೋ ಒಂದು ಸಿನಿಮಾ ಸಿಗುತ್ತೆ, ಯಾವುದೋ ಒಂದು ಪೇಮೆಂಟ್ ಸಿಗುತ್ತೆ, ಹೆಂಗೋ ಒಂದು ಸಂಸಾರ ನಡ್ಕೊಂಡು ಹೋಗ್ತಾ ಇದೆ. ಸೊ ನಡ್ಕೊಂಡು ಹೋಗ್ತಾ ಇದೆ ಅಷ್ಟೇ, ಓಡ್ಕೊಂಡು ಹೋಗ್ತಿಲ್ಲ ಅಥವಾ ಓ ಅಂತ ಆಗ್ತಾ ಇಲ್ಲ ಅದು.
ಹ್ಮ್
ಹಂಗಾಗಿ ನಮಗೆ ಸಂತೋಷ ಕ್ಷಣಗಳು ತುಂಬ ಇದೆಲ್ಲ ಇಲ್ಲ.
ಯಾವುದೋ ಇಲ್ಲ,
ಕಷ್ಟದ್ದು ಸಾವಿರ ಹೇಳ್ಬೋದು, ಇನ್ನೊಂದು ಎಪಿಸೋಡ್ ಆಗ್ಬಿಡುತ್ತೆ ನಿಮಗೆ.
ಯಾವ್ದಾರ ಒಂದು ಇವತ್ತಿಗೂ ನನ್ನ ಕಣ್ಮುಂದೆ ಸುಮ್ಮನೆ ಒಂದು ಕುತ್ಕೊಂಡಾಗ ಅವತ್ತು ಹಂಗಾಗಿತ್ತಲ್ಲ ಅಂತ ಒಂದು ಕಣ್ಮುಂದೆ ಯಾವುದೋ ಒಂದು ಬರುತ್ತೆ ಆ ಒಂದು ಘಟನೆ ಅಂತ
ಬರುತ್ತೆ ಸರ್. ಅದೇ ಈಗ ನೋಡಿ, ನನಗೆ ತುಂಬ ಇದೊಂದು ಕಡೆ ಹೇಳಿದ್ದೆ ನಾನು ಆ್ಯಕ್ಚುಲಿ, ಮತ್ತೆ ಅದನ್ನು ಹೇಳಬೇಕು ಅಂತಂದರೆ ಆ ಥರದ ಕಷ್ಟ ನನಗೆ ಎರಡೂ ಆಗಿದ್ದು ಸರ್. ಅದು ಒಂದು, ನಾವು ಇಂಡಸ್ಟ್ರಿಗೆ ಬಂದಾಗ ಇಲ್ಲೇನೋ ಮಾಡಲೇಬೇಕು ಅಂತಂದಾಗ ನಮಗೆ ಇಲ್ಲಿ ನೆಲೆ ಇಲ್ಲ. ನಾವು ರಿಲೇಷನ್ಗಳ ಮನೇಲಿ ಹೋದರೆ ಹೆಂಗೆ ಹೆಂಗೆ ನೋಡ್ತಾರೆ ನಿಮಗೆ ಗೊತ್ತು. ಏನೇ ಆಗಲಿ ಸರ್, ಇವತ್ತು ನಾನು ಎಷ್ಟೋ ಒಬ್ಬೊಬ್ರ ಮನೆಗೆ ಹೋಗಲ್ಲ ನಾನು, ಯಾಕೆಂದರೆ ಅವಾಗ ಹೆಂಗಿದ್ರು ಅಂತ ನೋಡ್ಬಿಟ್ಟಿದ್ದೀನಿ ನಾನು. ಇವಾಗ ನಮ್ಮ ಮನೇಲಿ ಹೋಗಿ ಹೇಳ್ತಾರೆ, ನಮ್ಮ ಮನೆಗೆ ಬರಲ್ಲ ನಿನ್ನ ಮಗ, ಕರೆದ್ರು ಬರಲ್ಲ, ಫಂಕ್ಷನಿಗೆ ಬರಲ್ಲ ಅಂತ. ಸೊ ಯಾಕೆ ಹೋಗಲ್ಲ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ, ಅವರು ರಿವೆಂಡ್ ಯೋಚನೆ ಮಾಡಿದ್ರೆ. ಸೊ ಕೆಲವೊಂದು ಹಂಗಿರುತ್ತೆ. ಈಗಲೂ ನಾವೇನು ದೊಡ್ಡ ಇದು ಅಂತ ಹೇಳ್ತಿಲ್ಲ, ಬಟ್ ಆ ನೋವಿದೆ ನಮಗೆ. ಆ ಥರದ್ದು ನಾವು ಇಂಡಸ್ಟ್ರೀಲಿ ಬಂದಾಗ ಸ್ಟಾರ್ಟಿಂಗ್ ಡೇಸಲ್ಲಿ ಆ ಥರದ್ದೆಲ್ಲ ಅನುಭವಿಸಿದ್ದೀನಿ ಸರ್. ಅದೊಂದು ಕಷ್ಟದ ಕ್ಷಣಗಳು. ಆಮೇಲೆ ನಮ್ಮ ಅಕ್ಕಂದು ಸರ್, ನಮ್ಮ ಅಕ್ಕನಿಗೆ ಒಂದು ಹತ್ತು ವರ್ಷ ಮಕ್ಕಳಿರಲಿಲ್ಲ ಸರ್. ಹತ್ತು ವರ್ಷ ಮಕ್ಕಳಿರಲಿಲ್ಲ ಅವಳಿಗೆ. ಎಲ್ಲ ದೇವಸ್ಥಾನಗಳು ಅದು ಇದು ಎಲ್ಲ ತೋರಿಸಿದ್ವಿ. ಹತ್ತು ವರ್ಷ ಆದಮೇಲೆ ಇಲ್ಲಿ ಜೆ ಬಿ ಎಸ್ ನರ್ಸಿಂಗ್ ರೂಮಲ್ಲಿ ತೋರಿಸಿದಾಗ ಮಗು ಆಗುತ್ತೆ. ಆರೂವರೆ ತಿಂಗಳು ಡೆಲಿವರಿ ಆಗ್ಬಿಡುತ್ತೆ. ವೈಟ್ ಬ್ಲೀಡಿಂಗ್ ಸ್ಟಾರ್ಟ್ ಆಗಿಬಿಟ್ಟು ಟ್ರೈನಲ್ಲಿ ಹೋಗ್ಬೇಕಾದ್ರೆ ಫೋನ್ ಬರುತ್ತೆ. ಅವ್ರನ್ನ ಅಲ್ಲಿಂದ ಕಾರ್ ಮಾಡ್ಕೊಂಡು ಕರ್ಕೊಂಬಂದು ಅವಾಗ ಸಿಸರಿಂಗ್ ಮಾಡಿ ಆಪ್ರೇಷನ್ ಮಾಡ್ತಾರೆ. ಒಂದು ಹೆಣ್ಣು ಒಂದು ಗಂಡು ಮಗು, ಆರು ತಿಂಗಳಿಗೆ ಒಂದು ಎಂಟುನೂರು ಗ್ರಾಮು, ಒಂದು ಒಂದು ಕೆ ಜಿ ನೂರೈವತ್ತು ಗ್ರಾಮ್ ಮಗು. ಅದನ್ನು ಸಾಗರ್ ಅಪೋಲೋಲಿ ಇಟ್ಕೊಂಡು ಆ ಟೈಮಲ್ಲಿ ಅದು ನಾವು ಟೂ ತೌಸಂಡ್ ಫೋರ್ ನನ್ನ ಡ್ರಾಮಾ, ನನಗೇನೂ ಇಲ್ಲ, ಅಲ್ಲೇ ನಮ್ಮ ಮಾವ ಬೇರೆ ಏನೂ ಇಲ್ಲ, ಹಣಕಾಸಿನ ವ್ಯವಸ್ಥೆ ನಾನೇ ಮಾಡಬೇಕು. ಆಗ ನಾವು ಹಾಸ್ಪಿಟ್ಲಲ್ಲಿ ಚಪ್ಪಲಿ ಬಿಡೋ ಜಾಗದಲ್ಲೆಲ್ಲ ಕೂತ್ಕೊಂಡ್ಬಿಟ್ಟಿದ್ವಿ, ಅಲ್ಲೆಲ್ಲ ಮಲ್ಕೊಂಬಿಟ್ಟಿದ್ವಿ. ಆದರೆ ಆಗ ನನಗೆ ಹೆಸರು ಇಲ್ಲ, ನಿಮ್ಗೆ ಗೊತ್ತೂ ಇಲ್ಲ, ಅದು ನೆನ್ಸ್ಕೊಂಡ್ರೆ ನಮ್ಮ ಕಣ್ಣೀರು ಬರುತ್ತೆ. ನಮ್ಮಮ್ಮ ಆ ಟೈಮಲ್ಲಿ ಅಲ್ಲೇ ಕೂತ್ಕೊಂಡಿರೋರು. ನಾವು ನಮ್ಗೆ ರೂಮು ಸಪ್ರೇಟ್ ಒಂದು ಏನಂತಾರೆ ಅದು ಪರ್ಸ್ನಲ್ ರೂಮೆಲ್ಲ ಇರುತ್ತೆ ಸರ್ ಅಲ್ಲಿ ಹಾಸ್ಪಿಟ್ಲಲ್ಲಿ. ಅದನ್ನು ತಗೊಳ್ಳೋ ಶಕ್ತಿ ನಮಗಿಲ್ಲ, ವಾರ್ಡ್ ರೂಮಲ್ಲಿ ಇರಬೇಕು, ಆಗ ನಾವು ಹೊರಗಡೆ ಇರಬೇಕು. ಅದು ನನಗೆ ತುಂಬ ನೋವಿನ ಸಂಗತಿ. ಅದು ಒಂದು ಮೂರ್ನಾಲ್ಕು ತಿಂಗಳು ಅನುಭವಿಸಿದ್ವಲ್ಲ ಸರ್ ಹಾಸ್ಪಿಟಲ್ಲು, ಯಪ್ಪ ಅದು ಯಾರಿಗೂ ಬರೋದು ಬೇಡ ಅಂತ ಕೇಳ್ಕೊತೀನಿ ನಾನಂತೂ, ಯಾರಿಗೂ ಬರೋದು ಬೇಡಪ್ಪ ನೋವು ಹಾಸ್ಪಿಟ್ಲದು ಅಂತ. ಅದು ತುಂಬ ಕಷ್ಟದ ಕ್ಷಣ ನನಗೆ ಅದೊಂದು. ಅದು ಬಿಟ್ಟರೆ ನಾವು ಇಂಡಸ್ಟ್ರಿಲಿ ಕಷ್ಟಪಡೋದು ಇದ್ದಿದ್ದೆ ಸರ್. ನಮ್ಮದು ಅಂತ ಹೋದಾಗ ಸರ್ ನಾವು ಯಾವತ್ತೂ ಹೆದರಲೇ ಇಲ್ಲ. ನನಗೆ ಅಂತ ಕಷ್ಟ ಬಂದು ಒಂದು ಒಂದಿನ ಊಟ ಇಲ್ವಾ ಓಕೆ ಅಂತ, ಒಂದು ಎರಡು ದಿನ ಮಲ್ಕೊಳಕ್ಕಾಗಿಲ್ವಾ ಅವ್ರ ರೂಮಲ್ಲಿ ಮಲ್ಕೋ, ಅಲ್ಲಿ ಬಾರಲ್ಲಿ ನಮ್ಮ ಫ್ರೆಂಡ್ ಹತ್ರನೇ ಮಲ್ಕೋ, ಅವ್ರ ಜೊತೆ ಹುಡುಗ್ರ ಜೊತೆ ಎಲ್ಲ ಥರ ಅನುಭವಿಸ್ಬಿಟ್ಟಿದ್ವಿ. ಆಗ ನಂಗೆ ನೋವು ಅನ್ಸಲ್ಲ. ಈ ಫ್ಯಾಮಿಲಿಗೆ ಆದಾಗ ನೋವು ಅನ್ಸ್ಬಿಡುತ್ತೆ, ಅಯ್ಯೋ ನಮ್ಮಮ್ಮ ಅಲ್ಲಿ ಕೂತ್ಕೊಂಡ್ರಾ, ನಮ್ಮ ಅಕ್ಕ ಅಲ್ಲ ಆಯಿತಾ, ನನಗೆ ಅದು ಮಾಡ್ಕೊಡೋಕ್ಕಾಗಲಿಲ್ವಾ ಹಾಸ್ಪಿಟ್ಲಲ್ಲಿ, ಇವೆಲ್ಲ ನೋವು ಬಂದ್ಬಿಡುತ್ತೆ. ಇದು ನನಗೆ ತುಂಬ ಕಷ್ಟದ್ದು ಅನ್ನಿಸ್ತು. ಆಮೇಲೆ ಈಗ ನೋಡಿ ಹೆಂಗಾಗ್ಬಿಡುತ್ತೆ ಅಂದರೆ, ಅಷ್ಟಾದಮೇಲೆ ಸರ್ ಅವರು ಆ ಮಗುನ ಉಳಿಸ್ಕೊಳಕ್ಕಾಗಲಿಲ್ಲ. ಒಂದು ಹೆಣ್ಮಗು ಹೋಗ್ಬಿಡ್ತು, ಒಂದು ಗಂಡು ಮಗು ಉಳ್ಕೊಂತು. ಅದಾದಮೇಲೆ ಅವಳಿಗೆ ಆರಾಮಾಗಿ ಪ್ರೆಗ್ನೆಂಟ್ ಆದ್ಲು, ಆರಾಮಾಗಿ ಡೆಲಿವರಿ ಆಯಿತು. ನಾನು ಕೂಡ ಹೋಗಲಿಲ್ಲ, ಯಾವುದೋ ಶೂಟಿಂಗಲ್ಲಿದ್ದೆ, ಮಂಡ್ಯದಲ್ಲಿ ಡೆಲಿವರಿ ಮಾಡಿಸ್ಕೊಂಡ್ಲು ಎರಡನೇದು. ಅಚ್ಚುಕಟ್ಟಾಗಿ ಅವಳಿಗೆ ಆರು ಸಾವಿರ ರೂಪಾಯಿ ಫುಡ್ ಕಿಟ್ ಎಲ್ಲ ಕೊಟ್ಟು ಅವಳಿಗೆ ಕಳಿಸ್ಕೊಟ್ರು ಎರಡನೇ ಮಗು ಆದಾಗ. ಅದು ಗಂಡು ಮಗುನೇ, ಇಬ್ಬರು ಮಕ್ಕಳಿದ್ದಾರೆ ಆರಾಮಾಗಿ. ಈಗ ಆಲ್ರೆಡಿ ಅವರು ದುಡಿತಾ ಇದ್ದಾರೆ. ಟೂ ತೌಸಂಡ್ ಫೋರಲ್ಲಿ ಆಗಿದ್ದರಿಂದ ಇದು ಆರಾಮಾಗಿ ಅವ್ರು ಅಲ್ಲೇ ಕೆಲಸ ಮಾಡ್ತಾಯಿದ್ದಾರೆ, ಚೆನ್ನಾಗಿದ್ದಾರೆ. ಒಂದು ಮಿಲ್ಲೆಲ್ಲ ಇಟ್ಕೊಂಡು ನಾನೇ ಅವ್ರ ಮನೆ ನಿಂತ್ಕೊಂಡು ನಾನೇ ಮನೇನೂ ರೆಡಿ ಮಾಡಿಸ್ಕೊಟ್ಟೆ. ಸೊ ಈಗ ಆರಾಮಾಗಿ ಸೆಟ್ಲಾಗಿದ್ದಾರೆ, ನಾವು ಸೆಟ್ಲ್ ಆಗಬೇಕಷ್ಟೇ ಈಗ. ಹಂಗೆ ಅದೊಂದು ತುಂಬ ಕಷ್ಟದ ನೆನಪು ನನಗೆ, ನೆನೆಸ್ಕೊಂಡ್ರೆ ಅದು ಅಪ್ಪ ತುಂಬ ಕಷ್ಟ. ಯಾಕಂದ್ರೆ ಯಾರೂ ಇಲ್ವಲ್ಲ ಸರ್ ಇಲ್ಲಿ ನಮಗೆ. ಆ ಈಗಿರೋಷ್ಟು ಹೆಸರಿದ್ದಿದ್ರೆ ನಮಗೆ ಅವಾಗ. ಈಗ ನಾವು ಎಲ್ಲೇ ಹೋದ್ರೂ ಯಾರ್ದೋ ಬೇರೆ ಹಾಸ್ಪೆ ಪೇಷೆಂಟು ನೋಡೋಕೆ ನಾವು ಹೋದ್ರೂ ಬಂದು ಮಾತಾಡಿಸ್ತಾರೆ, ಸರ್ ನೀವು ಅಂತ.
ಹ್ಮ್
ಆಗ ನಮ್ಮ ನಮ್ಮನ್ನು ಮಾತಾಡ್ಸೋರೇ ಇಲ್ಲ, ನಮಗಾಗಿ ಹೆಸರೂ ಇಲ್ಲ, ದುಡ್ಡು ಇಲ್ಲ. ಸೊ ತುಂಬ ಕಷ್ಟ. ಅಲ್ಲಿ ಬಾರಲ್ಲಿ ಸಪ್ಲೈ ಮಾಡಿ ಅಲ್ಲಿ ಐವತ್ತರವತ್ತು ರೂಪಾಯಿ ಟಿಪ್ಸ್ ಆಗೋದು. ಆ ಟಿಪ್ಸ್ ತೊಗೊಬಂದು ಅದರಲ್ಲಿ ನಾನು ಅಲ್ಲಿ ಫುಟ್ಪಾತಲ್ಲಿ ಹೋಗ್ಬಿಟ್ಟು ಆ ಮುದ್ದೆ, ಅನ್ನ ಸಾರು ಆ ಥರ ತಗೊಬಂದು ಅಮ್ಮಂಗೆ ಕೊಡೋದು. ಅಮ್ಮ ನೋಡ್ಕೊಂಡಿದ್ರಲ್ಲ ಹಾಸ್ಪಿಟ್ಲಲ್ಲಿ, ಅವ್ನು ನಮ್ಮ ಮಾವ ಇರ್ತಾನೆ ಇರಲಿಲ್ಲ, ಅಲ್ಲಿ ಊರಿಗೆ ಹೋಗ್ಬಿಡೋನು ಅವನು, ಯಾವಾಗಲೂ ಒಂದಿನ ಬರೋನು. ನಾನು ನಮ್ಮಮ್ಮನೇ ಫುಲ್ ನೋಡ್ಕೊತಿದ್ದೆ. ಆ ಊಟ ತಂದು ಕೊಡೋದು ಮಾಡೋದು, ಆ ಸಪ್ಲೈ ದುಡ್ಡೆಲ್ಲ ಇಲ್ಲಿ ಊಟ ತಿಂಡಿಗೆ ಹಾಕೋದು. ಇನ್ನು ಹಾಸ್ಪಿಟ್ಲಿಗೆ ಫೈನಲಿ ಬಿಲ್ ಕಟ್ಟೋದಕ್ಕೆ ಬೇರೆ ಸಾಲ ಮಾಡಿದ್ದಾಯಿತು, ಅದಕ್ಕೊಂದು ಐದಾರು ವರ್ಷ ಬಡ್ಡಿ ಕಟ್ಟಿದ್ದಾಯಿತು. ಸೊ ಈಗ ಚೆನ್ನಾಗಿದ್ದಾರೆ ಅಷ್ಟೇ. ಎಲ್ಲ ಕಷ್ಟಗಳು ಬರುತ್ತೆ ಸರ್ ಪ್ರತಿಯೊಬ್ಬರಿಗೂ, ನನಗೇ ಬಂತು ಅಂತಲ್ಲ. ಅದೊಂದು ನೀವು ಕೇಳಿದ್ರಲ್ಲ ನೋವಿಂದ ಅದೊಂದು ನೆನಪಾಯ್ತು ಅಷ್ಟೇ.
ಎಸ್ ಎಸ್ ಸಾಕಷ್ಟು ಮಾತಾಡಿದ್ರಿ ಸರ್.
Yes sir,
finally ಒಬ್ಬ ಮನುಷ್ಯಂಗೆ ಫ್ಯಾಮಿಲಿ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ ಸರ್?
ಫ್ಯಾಮಿಲಿನೇ ಮುಖ್ಯ ಸರ್, ಹಂಡ್ರೆಡ್ ಪರ್ಸೆಂಟ್ ಫ್ಯಾಮಿಲಿನೇ ಮುಖ್ಯ. ನಾವು ಯಾವಾಗಲೂ ನಿಮಗೆ ತುಂಬ ಉದಾಹರಣೆಗಳಿದೆ. ಈಗ ನೋಡಿ, ಅದನ್ನು ಹೇಳ್ಬೋದೋ ಬೇಡವೋ, ಈಗ ಮೊನ್ನೆ ಜನಾರ್ದನ್ ರೆಡ್ಡಿ ಅವ್ರದ್ದು ಏನು ಇಶ್ಯೂಸ್ ಆಯ್ತು ನಿಮ್ಗೆ ಗೊತ್ತು. ಅವರೊಬ್ಬರೇ ಇದ್ದಾಗ ಎಲ್ಲನೂ ಸಹಿಸ್ಕೊಂಡ್ರು, ಫ್ಯಾಮಿಲಿ ಅಂತ ಬಂದಾಗ ಎಲ್ಲನೂ ಬಿಟ್ಕೊಟ್ಬಿಟ್ರು, ತಗೊಂಡೋಗ್ರಪ್ಪ ಆಯಿತು ಎಲ್ಲನೂ ತಗೊಂಡೋಗಿ ಅಂತ. ಅಂದರೆ ನಾವು ಫ್ಯಾಮಿಲಿಗೆ ಅಲ್ವಾ ಸರ್ ಒದ್ದಾಡೋದು, ನಾವು ಮೇಯ್ನ್ ಫ್ಯಾಮಿಲಿನೇ ಫಸ್ಟು ನಾವು ಪ್ರಿಫರೆನ್ಸ್ ಕೊಡಬೇಕಾಗಿರೋದು ಫ್ಯಾಮಿಲಿನೇ.
ಹೌದು.
ಹೊರಗಡೆ ನಮ್ಮ ಫ್ರೆಂಡ್ಸ್ ಸರ್ಕಲ್ ಆಗ್ಬೋದು, ನಮಗೆಲ್ಲರೂ ಬೇಕು ಸರ್. ಫ್ರೆಂಡ್ಸ್ ಎಲ್ಲದಕ್ಕೂ ಬಂದು ನಿಲ್ತಾರೆ, ಎಲ್ಲದಕ್ಕೂ ಎಲ್ಲರೂ ಬೇಕು.
ಹ್ಮ್
But family first preference sir ನಾನು ಕೇಳಿದ್ರೆ ಪ್ರತಿಯೊಬ್ಬರೂ ಫ್ಯಾಮಿಲಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು.
S
ಯಾಕೆಂದರೆ ಸರ್ ಈಗ ಅಪ್ಪ ಅಮ್ಮ, ನಾನು ತುಂಬ ತತ್ವ ಹೇಳ್ತೀನಿ ಅಂತಲ್ಲ, ಅಪ್ಪ ಅಮ್ಮ ನಮಗೆ ನಮಗೇನೂ ಗೊತ್ತಿಲ್ಲದೆ ಇರುವಾಗ ನಮಗೆ ಈಗ ನೋಡಿ, ನನ್ನ ಮಗ ಮಗು ಆದಾಗ ನಮಗೆ ಗೊತ್ತಾಗುತ್ತೆ, ಈಗ ನಿಮಗೂ ಮಗು ಆದಾಗ ಗೊತ್ತಾಗುತ್ತೆ ನಮ್ಮ ಅಪ್ಪ ಅಮ್ಮ ಎಷ್ಟು. ನನ್ನ ಮಗಳಿಗೆ ಏನಾದ್ರು ಒಂಚೂರು ಜ್ವರ ಬಂದುಬಿಟ್ರೆ, ಅಯ್ಯೋ ಜ್ವರನ, ಅಯ್ಯೋ ನಡಿಯಪ್ಪ ಹಾಸ್ಪಿಟ್ಲಿಗೆ ಹೋಗೋಣ, ಎಷ್ಟು ಗಾಬರಿ ಆಗ್ಬಿಡ್ತೀವಿ ನಾವು. ಅದೇ ಥರ ನಮ್ಮ ಅಪ್ಪ ಅಮ್ಮ ಗಾಬರಿ ಆಗಿರ್ತಾರೆ ತಾನೆ, ಅದೇ ಥರ ನಮ್ಮನ್ನು ಸಾಕಿರ್ತಾರೆ ತಾನೆ. ಹಂಗಾಗಿ ನಾವು ಇರೋವರೆಗೂ ನಮ್ಮ ಅಪ್ಪ ಅಮ್ಮನ್ನ ಮಗು ಥರ ನೋಡ್ಕೊಬೇಕು. ಈಗ ನಾವು ದೊಡ್ಡವರಾಗಿದ್ದೀವಿ, ಅವ್ರ ಮಕ್ಕಳಾಗಿದ್ದಾರೆ. ಸೊ ನಮ್ಮನ್ನು ಮಗುವಾಗಿದ್ದಾಗ ಅವ್ರಷ್ಟು ಕೇರ್ ತೊಗೊಂಡಿದ್ದಾರೆ. ಈಗ ನಾವು ನಮ್ಮ ಮಕ್ಳಿಗೆ ತೊಗೊತಿದ್ದೀವಲ್ಲ, ಅದೇ ಥರ ಅವ್ರು ನಮ್ಮನ್ನು ನೋಡ್ಕೊಂಡಿದ್ದಾರೆ. ಹೆಂಡತಿ ಅಂತ ಬಂದರೆ, ಹೆಂಡತಿ ಈಗ ನಾನು ಏನು ಹೇಳ್ತೀನಿ, ಈಗ ನೋಡಿ ಅವರು ಒಂದು ಹದಿನೆಂಟು ಇಪ್ಪತ್ತು ವರ್ಷ ಅಪ್ಪ ಅಮ್ಮ ಅಣ್ಣ ತಮ್ಮ ಎಲ್ಲರ ಜೊತೆ ಬದುಕಿರ್ತಾರೆ, ಎಲ್ಲರ ಜೊತೆ ಇರ್ತಾರೆ. ಸೊ ಅವ್ರು ಬರೋದು ಯಾರ ಜೊತೆ? ನನ್ನ ಜೊತೆ. ಜೀವನ ಪೂರ್ತಿ ಇರೋದು ಯಾರ ಜೊತೆ? ನನ್ನ ಜೊತೆ. ನಾವು ಅವ್ರು ನೋಡ್ಕೊಳ್ಳೋದು ನಮ್ಮ ಕರ್ತವ್ಯನೇ ಅಲ್ವಾ? ಹಂಗಾಗಿ ಇನ್ನು ಮಕ್ಕಳು ನಮಗೋಸ್ಕರ, ನಾವು ನಮ್ಮ ಮಕ್ಕಳು. ಸೊ ಹಂಗಾಗಿ ನಾವು ಫಸ್ಟು ಪ್ರಿಫರೆನ್ಸ್ ನಾವು ಫ್ಯಾಮಿಲಿಗೆ ಕೊಡಲೇಬೇಕು ಸರ್. ಫ್ಯಾಮಿಲಿನೇ ಫಸ್ಟ್ ನನ್ನ ಪ್ರಕಾರ. ಹ್ಞೂ, ಎಲ್ಲರೂ ಬೇಕು, ಎಲ್ಲನೂ ಬೇಕು, first preference family.
Super sir, ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ.
Yes sir,
ಆ್ಯಂಡ್ ನಾನು ಕೇಳಿದ ತಕ್ಷಣ ಕರೆದ ತಕ್ಷಣ ಒಂದು ಓಕೆ ಅಂತ ಹೇಳಿದ್ರಿ, ಯಾವುದು ಕೂಡ ಕಾಯಿಸಿಲ್ಲ.
yes sir,
And thank you so much. Final ಹೆಂಗೆ ಅನ್ನಿಸ್ತು sir?
thank you sir. ತುಂಬ ಖುಷಿ ಆಯಿತು ನನಗೆ. ಸುಮಾರು ವಿಚಾರಗಳನ್ನ ಮೆಲ್ಕಾಕಿದ್ವಿ, ಒಂದು ಹಳೆ ನೆನಪುಗಳನ್ನೆಲ್ಲ ಜ್ಞಾಪಿಸಿದ್ರಿ. ನಾವು ಇಂಡಸ್ಟ್ರಿಗೆ ಬಂದಿದ್ದಾಗ್ಬೋದು, ನಾವು ಹೆಜ್ಜೆ ಇಟ್ಟಿದ್ದಾಗ್ಬೋದು, ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಆಗ್ಬೋದು, ಇನ್ನು ಫ್ಯಾಮಿಲಿದಾಗ್ಬೋದು, ಎಲ್ಲನೂ ಜ್ಞಾಪಿಸಿದ್ರಿ. ನಂಗೆ ತುಂಬ ಖುಷಿ ಆಯಿತು. Thank you Yashwant ಅವರೇ, thank you so much.
Thank you, thank you and all the best ನಿಮಗೂ, ನಿಮ್ಮ ಅಪ್ಕಮಿಂಗ್ ಸಿನಿಮಾಗೂ ಆಲ್ the best ಅಂತ ಹೇಳ್ತೀನಿ ಸರ್.
Thank you sir.
Next ಮತ್ತೆ ಪ್ರಮೋಷನ್ಗೆ ಬರೋಣ, ಮತ್ತೆ ಸಪೋರ್ಟ್ ಮಾಡ್ತೀನಿ.
ಹ್ಞೂ ಸರ್, ಹ್ಞೂ ಸರ್,
ನೀವು ಆವಾಗಲೇ ಹೇಳಿದ್ರಲ್ಲ, ಸಪೋರ್ಟ್ ಆಶೀರ್ವಾದ, ಆಶೀರ್ವಾದ ಅವ್ರದ್ದಿರಲಿ, ಸಪೋರ್ಟ್ ನಮ್ದಿರುತ್ತೆ.
ಹೌದು, ಖಂಡಿತವಾಗ್ಲೂ.
ಆಲ್ the best sir ನಿಮ್ಮ ನೆಕ್ಸ್ಟ್ ಸಿನಿಮಾಗೆ.
Yes sir, thank you sir, thank you so much sir, thank you.
Thank you sir.